ಬನ್ನಿ, ಮಹಾಕುಂಭ ಮೇಳದ ಒಂದು ತೀರ್ಥ ಸ್ನಾನಕ್ಕೆ ಮಾಗಡಿಯ ಸದ್ಭಕ್ತರಿಗೆಲ್ಲರಿಗೂ ಪ್ರೀತಿಯ ಆಹ್ವಾನ.
ನಮಸ್ಕಾರ.
ಇಲ್ಲಿಂದನೇ ನಮ್ಮೆಲ್ಲರಿಗೂ ಒಂದು ಕರೆಯೋಲೆಯನ್ನು ಕಳಿಸ್ತಾ ಇದ್ದೀವಿ. ಆದಷ್ಟು ಬನ್ನಿ, ಎಷ್ಟು ಪ್ರಯತ್ನ ಮಾಡ್ತೀವಿ ಅಷ್ಟು ಪ್ರಯತ್ನ ಮಾಡಿ ಸ್ನಾನಕ್ಕೆ ಬನ್ನಿ. ಒಳ್ಳೆ ಸ್ನಾನ ಆಗುತ್ತೆ, ಪುಣ್ಯವನ್ನು ಸಂಪಾದನೆ ಮಾಡಿ ಒಳ್ಳೆದಾಗಲಿ. ಬನ್ನಿ, ಮಹಾಕುಂಭ ಮೇಳದ ಒಂದು ತೀರ್ಥ ಸ್ನಾನಕ್ಕೆ ಮಾಗಡಿಯ ಸದ್ಭಕ್ತರಿಗೆಲ್ಲರಿಗೂ ಪ್ರೀತಿಯ ಆಹ್ವಾನ.
ನಮಸ್ಕಾರ.
ಇಲ್ಲಿಂದನೇ ನಮ್ಮೆಲ್ಲರಿಗೂ ಒಂದು ಕರೆಯೋಲೆಯನ್ನು ಕಳಿಸ್ತಾ ಇದ್ದೀವಿ. ಆದಷ್ಟು ಬನ್ನಿ, ಎಷ್ಟು ಪ್ರಯತ್ನ ಮಾಡ್ತೀವಿ ಅಷ್ಟು ಪ್ರಯತ್ನ ಮಾಡಿ ಸ್ನಾನಕ್ಕೆ ಬನ್ನಿ. ಒಳ್ಳೆ ಸ್ನಾನ ಆಗುತ್ತೆ, ಪುಣ್ಯವನ್ನು ಸಂಪಾದನೆ ಮಾಡಿ ಒಳ್ಳೆದಾಗಲಿ. ಬನ್ನಿ, ಮಹಾಕುಂಭ ಮೇಳದ ಒಂದು ತೀರ್ಥ ಸ್ನಾನಕ್ಕೆ ಮಾಗಡಿಯ ಸದ್ಭಕ್ತರಿಗೆಲ್ಲರಿಗೂ ಪ್ರೀತಿಯ ಆಹ್ವಾನ.
ನಮಸ್ಕಾರ.
ಇಲ್ಲಿಂದನೇ ನಮ್ಮೆಲ್ಲರಿಗೂ ಒಂದು ಕರೆಯೋಲೆಯನ್ನು ಕಳಿಸ್ತಾ ಇದ್ದೀವಿ. ಆದಷ್ಟು ಬನ್ನಿ, ಎಷ್ಟು ಪ್ರಯತ್ನ ಮಾಡ್ತೀವಿ ಅಷ್ಟು ಪ್ರಯತ್ನ ಮಾಡಿ ಸ್ನಾನಕ್ಕೆ ಬನ್ನಿ. ಒಳ್ಳೆ ಸ್ನಾನ ಆಗುತ್ತೆ, ಪುಣ್ಯವನ್ನು ಸಂಪಾದನೆ ಮಾಡಿ ಒಳ್ಳೆದಾಗಲಿ.